ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ನಾನು ಮಿನಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಸೊ ಹಾಗಾಗಿ ನಾನು ಇಷ್ಟು ದಿನವರೆಗೂ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಊರಿಂದ ಬಂದಿದ್ದೀನಿ. ನೆಶ್ವಿಕನ ಇವತ್ತು ಅಂಗನವಾಡಿ ಫಸ್ಟ್ ಡೇ ಕಳಿಸ್ಬೇಕು ಅಂತ ಅಂದ್ಕೊಂಡು ಅವಳನ್ನ ಸ್ನಾನ ಆಗಿದೆ, ತಿಂಡಿ ಆಗಿದೆ, ಇವಾಗ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಬಿಟ್ಟು ಅವಳನ್ನ ಅಂಗನವಾಡಿಗೆ ಕರ್ಕೊಂಡು ಹೋಗಬೇಕು. ಸದ್ಯ ನೆನ್ನೆನೂ ಹೊರಡಿಸಿದ್ದೆ, ಬಟ್ ಮಲ್ ಮಾ ಅವಳು ಯಾಕೋ ಹೋಗಲಿಲ್ಲ, ತುಂಬ ಅಳ್ತಾ ಹಂಗೆ ಮನ್ಕೊಂಬಿಟ್ಲು, ಹೋಗಲಿಲ್ಲ. ಅದಕ್ಕೆ ಇವತ್ತು ಕರ್ಕೊಂಡೋಗೋಣ ನಾನೇ ಅಂತ ಅಂದ್ಕೊಂಡು ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಬಿಟ್ಟು ಇವಾಗ ಅಂಗನವಾಡಿಗೆ ಕರ್ಕೊಂಡು ಹೋಗಬೇಕು. ನೋಡಬೇಕು ಅವಳು ಫಸ್ಟ್ ರಿಯಾಕ್ಷನ್ ಹೇಗಿರುತ್ತೆ.
ಅಂಗಡಿಗೆ ಹೋಗ್ತಿದ್ಯಾ?
ನಾನು ತುಂಬ ಹೊತ್ತು ಇರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೂ ಮ್ಯಾಕ್ಸಿಮಮ್ ಒಂದು two and half hour time spend ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ನಿಮ್ಮ ಮನೇಲೂ ಮೂರು ವರ್ಷ ತುಂಬಿರೋ ಅಂಥ ಮಕ್ಕಳಿದೆ ಅಂದರೆ, ಮೂರು ವರ್ಷಕ್ಕಿಂತ ಕಡಿಮೆ ಅಂದರೆ ಅವ್ರು ಕುಂಡ್ರಿಸ್ಕೊಳ್ಳಲ್ಲ.
ಹ್ಮ್ ಅವಳಿತ್ತು ಬಾಟಲು ಮತ್ತೆ.
ಮೂರು ವರ್ಷ ತುಂಬಿರೋ ಮಕ್ಕಳಿದ್ರೆ ಅಂಗನವಾಡಿಗೆ ಕಳಿಸಿ. ಅಂದರೆ ಸ್ಕೂಲಿಗೆ ಕಳ್ಸೋಕ್ಕೆ ತುಂಬ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಅವರು ಡೈರೆಕ್ಟ್ ಒಂದೇ ಸಲ ಸ್ಕೂಲ್ಗೆ ಹಾಕಿದ್ರೆ ಅಳ್ತಾರೆ, ಅವ್ರಿಗೆ ಕಷ್ಟ ಆಗುತ್ತೆ ನಮ್ಮನ್ನು ಬಿಟ್ಟಿರೋದು. ಸೊ ಅವ್ರಿಗೆ ಸ್ವಲ್ಪ ಅಂಗನವಾಡಿನ ಟಚ್ ಇದ್ದರೆ ಹೋಗಿ ಸ್ಕೂಲ್ಗೆ ಹೋಗಿದ್ದು ರೂಢಿಯಾಗಿರುತ್ತೆ, ಏನಾದರೂ ಅಕ್ಷರಗಳನ್ನ ಬರೆಯೋದು ಅಭ್ಯಾಸ ಆಗಿರುತ್ತೆ.
ಕ್ಯಾಚ್ ಆಡು ಬಾಲ.
ಹಾಗಾಗಿ ಇವತ್ತು ಕರ್ಕೊಂಡೋಗಿದ್ದೀನಿ. ತುಂಬ ಆಟ ಸಾಮಾನು ಇರ್ತವೆ ಅಂಗನವಾಡಿಲಿ, ಅವನ್ನೆಲ್ಲ ತೊಗೊಂಡು ಅವಳೇ ಆಟ ಆಡ್ತಿದ್ಲು, ಅದು ಬೇಕು ಇದು ಬೇಕು ಅಂತ. ಫಸ್ಟ್ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿದ್ಲು. ಲಿಶಾಂತ್ ಬರಲಿಲ್ಲ ಇವತ್ತು, ಅವನು ಯಾಕೋ ಅಳ್ತಾ ಮಲ್ಕೊಂಡ ಇವತ್ತು, ಅವನು ಹೋಗಲಿಲ್ಲ. ನಾನು ಕರ್ಕೊಂಡೋಗಿ ಒಂದು ಗಂಟೆ ಒಂದೂವರೆವರೆಗೂ ಇದ್ದು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಆಮೇಲೆ ಕರ್ಕೊಂಡು ಬಂದೆ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನನ್ನನ್ನು ಬಿಟ್ಟಿದ್ಲು, ನಾನು ಸ್ವಲ್ಪ ಹೊತ್ತು ಗ್ಯಾಪಲ್ಲಿ ಅವಳನ್ನ ಬಿಟ್ಟು ಹೊರಗಡೆ ಹೋಗ್ತಿದ್ದೆ, ಇರ್ತಾಳೋ ಇಲ್ವೋ ಅಂತ ಟೆಸ್ಟ್ ಮಾಡೋದಕ್ಕೆ ಅಂತ. ಅವಳು ಆರಾಮಾಗಿದ್ಲು. ಎಲ್ಲ ಹುಡುಗರು ಅಂದರೆ ಇನ್ನೂ ತುಂಬ ಹುಡುಗರು ಬರ್ತಾರೆ, ಬಟ್ ಇವತ್ತು ಕಡಿಮೆ ಇದ್ದರು.
ಬೀಳ ನಿಂತ್ಕೊಳ್ಳ ಕಣ.
ಆದರೂ ಅವಳಿಗೆ ಕಂಫರ್ಟಬಲಾಗಿ ನೀಟಾಗಿ ಚೆನ್ನಾಗಿ ಆಡ್ತಿದ್ಲು.
ನಿಂತ್ಕೊಳ್ಳ ವರಸು.
ನನಗೂ ಖುಷಿ ಆಯಿತು ಅವಳ ಜೊತೆ ನಾನು ಇದ್ದು. ಒನ್ ವೀಕು ಅವ್ರ ಹತ್ರ ನಾವು ಅವ್ರ ಜೊತೆನೇ ಕೂತ್ಕೊಂಡು ಒಂದು ಐದು ನಿಮಿಷ ಬರ್ತೀವಿ ಅಂತ ಹೇಳಿ ಹಿಂಗೆ ಸ್ವಲ್ಪ ಸ್ವಲ್ಪನೇ ಟೈಮ್ನ ಗ್ಯಾಪ್ ಮಾಡಿಕೊಂಡು ಅವ್ರನ್ನ ಅಲ್ಲೇ ಬಿಡೋದಕ್ಕೆ ರೂಢಿ ಮಾಡಬೇಕು. ಅಂದರೆ ಸ್ಕೂಲಿಗೆ ಕಳ್ಸೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಮನೇಲಿ ನಾವು ಅಕ್ಷರ ಬರೀ ಎ ಬಿ ಸಿ ಡಿ ಹೇಳು ಅಂದರೆ ಅವ್ರೇನು ಹೇಳಲ್ಲ. ಅದೇ ಅಂಗನವಾಡಿ ಕರ್ಕೊಂಡೋದ್ರೆ ಸ್ವಲ್ಪ ಟೀಚರ್ದು ಭಯನಾದರೂ ಇರುತ್ತೆ. ಹಾಗಾಗಿ ಏನಾದರೂ ಕಲಿತಾರೆ ಅಂತ ಅಲ್ಲಿ ಸ್ಕೂ ಅಂಗನವಾಡಿಗೆ ಹಾಕಿದ್ದೀನಿ. ಇವತ್ತಿಂದ ಹೋಗ್ತಿದ್ದಾಳೆ. ಅವಳು ಆಟ ಆಡೋದು ನೋಡಿ ನನಗೂ ಖುಷಿ ಆಯಿತು. ಸ್ವಲ್ಪ ಬೇಗ ಹುಡುಗರ ಜೊತೆ ಎಲ್ಲ ಬೆರೆತ್ಲು, ಚೆನ್ನಾಗಿ ನಗ್ನಗ್ತಾ ಆಟ ಆಡ್ತಿದ್ಲು, ಸಖತ್ ಖುಷಿ ಆಯಿತು ನನಗೆ. ಫಸ್ಟ್ ಅವಳೇ ಹೇಳಿದ್ಲು, ನಾನು ಆಟ ಆಡ್ತೀನಿ ನೀನು ಹೋಗಮ್ಮ ಅಂತ. ಸ್ವಲ್ಪ ಹೊತ್ತು ಆದಮೇಲೆ ಹೇಳಿದ್ಲು. ಆಮೇಲೆ ನಾನು ಹೋಗ್ತೀನಿ ಅಂತ ಹೊರಟೆ, ನನ್ನ ಜೊತೆನೇ ಬಂದುಬಿಟ್ಲು. ಹಂಗಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಮ್ಯಾಕ್ಸಿಮಮ್ ಒಂದು ಟೂ ಆ್ಯಂಡ್ ಹಾಫ್ ಅವರು ಹಂಗೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಕರ್ಕೊಂಡು ಬಂದೆ.
ಸದ್ಯ ಹೆಂಗೋ ಸ್ವಲ್ಪ ಸ್ವಲ್ಪ ರೂಢಿ ಮಾಡಿ ಡೈಲಿ ಅಂಗನವಾಡಿಗೆ ಕಳಿಸ್ಬೇಕು. ತುಂಬ ಆಟ ಸಾಮಾನು ಇರುತ್ತೆ, ಮತ್ತು ಅವರು ರೈಮ್ಸ್ ಎಲ್ಲ ಹೇಳ್ಕೊಡ್ತಾರೆ, A B C D I E. First ನಾವು ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ಬೋದು. ಆದರೆ ಎಲ್ಲದನ್ನು ನಾವು ಮನೆಯಲ್ಲೇ ಕಲ್ಸೋಕ್ಕಾಗಲ್ಲ, ಹಾಗಾಗಿ ನಾವು ಅಂಗನವಾಡಿನೂ ಕಳಿಸ್ಬೇಕು, ಸ್ಕೂಲ್ಗೂ ಕಳಿಸ್ಬೇಕು. ನಿಮ್ಮ ಊರಲ್ಲಿ ಅಂಗನವಾಡಿ ಹತ್ರದಲ್ಲಿ ನಿಮಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಮಕ್ಕಳನ್ನ ಅಂಗನವಾಡಿಗೆ ಕಳಿಸಿ ರೂಢಿ ಮಾಡಿಸಿ, ನಿಮಗೂ ಸ್ಕೂಲಿಗೆ ಕಳಿಸೋದಕ್ಕೆ ತುಂಬ ಈಸಿ ಆಗುತ್ತೆ. ಇವತ್ತಿನ ನನ್ನ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಅಲ್ಲಿಂದ ಮನೆಗೆ ಬಂದು ಊಟ ಮಾಡಿಸಿ ಇವಾಗ ಅವಳನ್ನ ಮಲಗಿಸಿದ್ದೀನಿ. ಓಕೆ, ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.